ಏ ಕಣಿಗಿನ ಕಾಣ್ತಾವ್ರ ಏ ಮಂಗೆ ಆಡ್ಸಿ ಒಯ್ದು ನಿನಗೆ. ಏ ಮತ್ತೇನು ಕುರಾಯಿಸಕತ್ತೆ ನಿನಗೆ ಹೇಳಕತ್ತೀನಿ ನಾನು. ಯಪ್ಪೋ ಸುಮ್ಮನೆ ಬೈದ್ನಲ್ಲಿ ನೋ ಮರ ಬಡಿಗೆ ತುಂಬ ಹೊಡಿತಾನೆ ನಾವು ತಿರುವಾಡ ನನಗೆ.
ಸಾರಿ ಅಣ್ಣ, ಇನ್ನೊಮ್ಮೆ ನೋಡ್ಕೊಂಡೆ ಓಡಿಸ್ತೀನಿ.
ಹಾಂ ಆಯ್ತು ಆಯ್ತು ಹೇಳ, ಹೋಗು ಹೋಗು. ಚಲೋ ಆಯ್ತು ಬಿಡು ಮರ ಉಳಿದೆ.
ಅಣ್ಣ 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 ಸಿಯಾಡಿಗೆ ಫೋನ್ ಹಚ್ತೀನಿ.
ಲೋ ಯಾರ್ರಿ?
ಹಲೋ ಸಿಯಾಡಿ,
ಹಾಂ ಸಿ I D ಮಾತಾಡ್ತೀನಿ ಹೇಳ್ರಿ.
ಬರ್ರಿ ಇಲ್ಲಿ, ನಮ್ಮ ಅಣ್ಣ ಒಟ್ಟ ಮಾತಾಡಲಾಗ್ಯಾನ್ರಿ.
ಏ ನಮ್ಗೆ ಯಾಕೆ ಫೋನ್ ಹಚ್ಚ?
ಅಣ್ಣ
ಬರೀ ಡಾಕ್ಟರ್ ಫೋನ್ ಹಚ್ಚ.
ಡಾಕ್ಟರ್ ಬರಲಾಗ್ಯಾನ, ನೀವ ಬರ್ರಿ ಇಟ್ಟು
ಏ ನಾ ಬಂದೆ ಜೀವ ಅನ್ಸಂಗಿಲ್ಲ, ಏನು ಮಾಡ್ರ ಅಟ್ಟೆ ಹಚ್ಬೇಕು ನಮಗ.
ಮಾಡ್ರಿ ಬರ್ರಿ.
ಮಾಡ್ರಿಗಿಲ್ಲ ಎಲ್ಲಿ ಚಾಂಗ್ ಚುಂಗ ಅದೆಲ್ಲಿ ಬರ್ತದ? ಮುಂಗ್ ಚುಂಗ್ ತಾಕ. ಓಕೆ ಬಂದೆ ಬಂದೆ ಬಂದೆ, ಹತ್ತು ನಿಮಿಷ ಬರ್ತೀನಿ ನೋಡ್ರಿ. ಹಾಂ ಎಲ್ಲಿ ಮಾಡ್ರಿ? ಎಲ್ಲಿಗಿದ? ಎಲ್ಲಿ ಇಲ್ಲಾಗಿದ?
ಇಲ್ಲಿ ಇಲ್ಲಿ
ಏ ತಿರ್ಪೆ ಪಟ್ಟಣ ಪೋಸ್ಟ್ ಮಾರ್ಟಮ್ ಕಳ್ಸು, ಪಟ್ಟಣ ಕ್ಲಿಕ್ ನಡಿ, ಇನ್ವೆಸ್ಟಿಗೇಷನ್ ಮಾಡೋಣ. ಏನಾಗ್ಬೇಕು ನಿಮ್ಗೆ ಅವರು?
ತಮ್ರಿ ಸರ್, ಅನ್ ಅನ್ ಸರ್
ತಮ್ಮ ತಮ್ಮ ಯಾವಾಗ ಆಗ್ಯದ ಮಾಡ್ರ?
ಮಾಡಿ ಗೊತ್ತಿಲ್ಲ ಸರ್.
ಮಾಡ್ರ ಯಾವಾಗ ಆಗ್ಯದ ಗೊತ್ತಿಲ್ಲ? ಹಾ
ಗೊತ್ತಿಲ್ಲ ಸರ್,
ಎಷ್ಟೊತ್ತಿಗೆ ಆಗ್ಯದ?
ಗೊತ್ತಿಲ್ಲ ಸರ್,
ನೀ ಯಾವಾಗ ಬಂದಿ?
ಗೊತ್ತು ಆಗ ಬಂದಿವಿ ಸರ್.
ಅಲ್ಲೋ ಮರ್ಡ್ರ್ ಯಾವಾಗ ಆಗ್ಯದ ಗೊತ್ತಾಗಿಲ್ಲ, ಯಾವಾಗ ಆಗ್ಯದ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅಂದ್ರೆ ಮತ್ತೆ ಮರ್ಡ್ರ್ ಆಗೈತೆ ಹೆಂಗೆ ಹೇಳಿ ನೀನು?
ಸರ್ ನಮ್ಮ
ಹೇಳ.
ಬಂದಾಗ ಮರ್ಡ್ರ್ ಆಗಿತ್ತು ಸರ್.
ಬಂದಾಗ ಮರ್ಡ್ರ್ ಆಗಿತ್ತು. ಮರ್ಡ್ರ್ ನೀನೇ ಮಾಡಿರ್ಬೇಕಲ್ಲ,
ಹಾಂ ಸರ್, ನಾಯಕ್ ಮಾಡ್ರಿ ಸರ್, ಮಾಡ್ರಿ ನಮ್ಮ ಅಣ್ಣ ಅದಾನವ, ನಮ್ಮ ಅಣ್ಣ ನಾಯಕ್ ಮಾಡ್ರಿ ಮಾಡ್ರಿ
ನಿಮ್ಮ ಮನೆ ನೀ ಮಾಡಿಲ್ಲಲ್ಲ,
ಸರ್. ಏನ್ರಿ ಇದು, ನಮ್ಮ ಅಣ್ಣಗೆ ನಾಯಕ್ ಮಾಡ್ರಿ ಮಾಡ್ರಿ ಸರ್.
ಹೌದಿಲ್ಲ?
ಹಾಂ
ಎಷ್ಟೊತ್ತಿಗೆ ಆಗೈತಂದಿ?
ನಾ ಬಂದಾಗ ಮಾಡ್ರಿ ಆಗಿ ಸರ್.
ಬಂದಾಗ ಮರ್ಡ್ರ್ ಆಗಿತ್ತು.
ಹಾಂ
ಮರ್ಡ್ರ್ ಆಗಿತ್ತು ನಿನಗೆ ಹೆಂಗ್ ಗೊತ್ತು? ಇದ್ರಾಗ ಬರಾಬ್ಬರಿ ಎಂಟು ಬುಲೆಟ್ ಅದಾವು.
ಇದನ್ನ ತೆಗೆದಿಟ್ಟು ಮಾತಾಡ್ರಿ ಸರ್ ನೀವು, ನಮ್ಗೆ ಮಾತಾ ಬರಂಗಿಲ್ಲ ಇದು ನೋಡೋಣ
ಮಾತು ಬರಂಗಿಲ್ಲ, ತೆಗಿಟ್ಕೋ, ತಲೆಗಿಟ್ಕೋ, ಕಿಸಗಿಟ್ಕೋ. ಹಾ ಹೇಳಿ.
ಸರ್. ಜಿಪ್ ಹಾಕಿಲ್ರಿ,
ಇಲ್ಲಿ ಮಣ್ಣದ ಮರ್ಡರ್ ಆಗ್ಯದ, ಅವ್ನ್ ಪೋಸ್ಟ್ ಮಾರ್ಟಮ್ ಕಳ್ಸೇವಿ, ಅದು ಚಿಂತೆ ಇಲ್ಲ ನಿನಗ. ಅವ್ನ್ ಜಿಪ್ಪಿ ಮ್ಯಾಗ ಕಣ್ಣು ಹೋಯ್ತ ನಿಂದು?
ಬಿತ್ರಿ ಸರ್, ಹಂಗ ಕಣ್ ಬಿತ್ರಿ
ಏನ್ ಬಿತ್ತು? ನಿಮ್ ಮಾನ ಸತ್ಯ ಚಿಂತೆ ಇಲ್ಲ ನಿನಗ, ಅವ್ನ್ ಜಿಪ್ಪಿನ ಮ್ಯಾಗ ಕಣ್ಣು ಬಿತ್ತದ. ಏ ಜಿಪ್ ಹಾಕೊಂಡ್ ಬರ್ಬೇಕಲ್ರಿ?
ಇಲ್ರಿ ಸರ, ನಮ್ಮ ಹುಡುಗಿ ಕಸ್ಕೊಂಡಾಳ್ರಿ.
ಲೋ ನಿಮ್ ಹುಡುಗಿ ಎಲ್ಲ ಬಿಟ್ಟು ಅದೇ ಹೆಂಗ್ ಕಸ್ಕೊಂಡ್ಲ?
ಸರ್, ನೀವು ಗಡ್ಬಡ್ದಾಗ ಕರ್ದ್ರಲ್ರಿ, ಅದಕ್ಕೆ ಬರಾಕಿದ ಸರ್. ಹೋಲ್ ಬಿಡ್ರಿ, ಇನ್ಕೇಶನ್ ಮಾಡ್ರಿ.
ಇನ್ವಿಟೇಷನ್ ಅಲ್ಲದ, ಇನ್ವಿಟೇಷನ್ ಅದ.
ಏ ಸುಳಿ ಮನೆ, ಇನ್ವೆಸ್ಟಿಗೇಷನ್ ಅಲ್ಲದು, ಇನ್ವೆಸ್ಟಿಗೇಷನ್.
ಏ ಸಿ I D ಕಿಮ್ಮತ್ತಿರ್ಲಿ, ಮಂಗ್ಯಾಕೆ ಒಯ್ದ ಅದಕ್ಕೆ ಹೊಯ್ಕೊಂಡೆ ಎಲ್ ಕೆ ಜಿ ಪಾಸ್ ಮಾಡತ್ತ.
Sorry sir, sir sorry sir.
ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡೋಣ.
ಏನ ಬುದ್ಧಿ ಐತಿಲ್ಲ?
ಹ್ಞೂ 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 ಸರ್, ಏನು
ಇದನ್ನು ಇನ್ವೆಸ್ಟಿಗೇಷನ್ ಮಾಡಕತ್ತೇವಿ. ಒಂದೊಂದು ಹಳ್ಳಿದ ಮ್ಯಾಗ ಇನ್ವೆಸ್ಟಿಗೇಷನ್ ಮಾಡ್ಬೇಕು ನಾವು.
ಕಿಸೆ ಕಿಸೆ ತುಂಬ್ಕೊಂಡು ತುಂಬ್ಕೊಂಡು.
ಇನ್ವೆಸ್ಟಿಗೇಷನ್ ಅಲ್ಲ, ಇನ್ವೆಸ್ಟಿಗೇಷನ್. ಸೈಲೆಂಟ್ ಇರು. ಏನ್ ಹೇಳ್ತೀನಿ ನಾ? ಏನ್ ಮಾಡ್ತೀನಿ ನಾ? ಏನ್ ಚೆಕ್ ಮಾಡ್ತೀನಿ? ಸುಮ್ಮನೆ ನಿಂದ್ರು.
ನಾವೆಲ್ಲ ತಗೊಂಡೋಗಿ ಪ್ರಿಂಟ್ ಚೆಕ್ ಮಾಡ್ತೇವೆ ನಾವ, ಸುಮ್ ಇರ್ಬೇಕು.
ಹಾಂ
ಅಕ್ಕಿ ಹೆಂಗ್ ಕೆಜಿ ಕೊಡಾಕತ್ತಿ?
ಸರ್, ಎಪ್ಪತ್ತು ರೂಪಾಯಿ ಕೊಡ್ಲತ್ತೇನ್ರಿ
ನಮಗೊಂದು ಕಟ್ಟ ಪ್ಯಾಕ್ ಮಾಡು. ರೊಕ್ಕಿಲ್ಲ ಹಂಗೆ ಹೋದ್ರಿ.
ಸರ್, ನಂಗೆ ಕೊಬ್ಬರಿ ಎಣ್ಣೆ ಬಾಂಡಲೇ ಬೇಕ್ರಿ
ಸರ. ಓ ಸರ, ಏನ್ರಿ ಇದು ಬಂಡಲ್ ಗಟ್ಲೆ ತೊಳತನವ?
ನಿನಗೇನು ನಿನಗೇನು ತ್ರಾಸ ಆಗತ್ತದ?
ಹ್ಞೂ
ಬಂಡಲ್ ಬಂಡಲ್ ಕಟ್ಟೆ ತಗೊಳತಿಲ್ಲವ, ಅದನ್ನ ಇನ್ವೆಸ್ಟಿಗೇಷನ್ ಮಾಡಕತ್ತಾನವ.
ಹ್ಞೂ ಸರ್.
ಅದ್ರಾಗ ಏನಾದ್ರೂ ಗೊತ್ತಾಕದ ಮನೆಗೆ ಹೋಗಿ ತೆಗೆದು ನೋಡ್ತಾನವ.
ಮಾಡಿ. ಹಾಂ
ಹಾ, ಕೊಬ್ಬರಿನ ಯಾಕು? ಹಾ, ಗೊತ್ತಾಯ್ತು. ಐ ಅದೇನ್ ಕೇಳ್ಸ್ಕೊಬಾರ್ದು. ಹಾ, ಇದಿಲ್ಲನ ಗೋಡಂಬಿ ಬಾದಾಮಿ ಇಲ್ಲನ? ಎಲ್ಲದವು
ಸರ್ ಸರ್ ಆಗ್ಯಾವ್ರಿ ಸರ್, ಆಗ್ಯಾವ್ರಿ ಸರ್.
ಅವು ಸ್ಟಾಕ್ ಇಲ್ಲನ? ಅದ್ಯಾವ ಆ ಮನುಷ್ಯ ಅಂತ ತಿಂದು ಅಂತಾರಲ್ಲ ಮಾಡ್ರ ಹಾಕದ.
ಹಾಂ ಸರ್. ಹಾಂ
ಇಲ್ಲೆಲ್ಲೇ ನೋಡಿದ್ದೆ ಐತಲ್ಲ ಹೋಲಿನ.
ಸರ್, ಅವು
ನಿಮ್ಮ ಅಣ್ಣ ಹ್ಯಾಂಗ್ ಕುಂದಿರ್ತಿದ? ಯಾಕಡೆ ಕುಂದಿರ್ತಿದ?
ಈ ಕಡೆ ಸರ್, ಮ್ಯಾಗ.
ಹಿಂಗನ ಈ ಸೈಜನ?
ಹಾಂ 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 ಹಾಂ
ಹೌದಿಲ್ಲ? ಹಾ, ನಿಮ್ಮ ಅಣ್ಣ ಗುಡ್ಗ ಗಿಡ ತಿತ್ತಿದ್ದಾನ?
ಒಂದೊಂದು ತಿತ್ತಿದ್ದೇನೆ, ಒಂದೊಂದು ತಿತ್ತಿದ್ದೇನೆ ರೀ.
ಹಾ, ಒಂದೊಂದು ತಿತ್ತಿದ, ದಿನಕ್ಕೆ ತಿತ್ತಿದ,
ಒಂದೊಂದು ಒಂದೇ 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 ತಿತ್ತಿದ್ದೇನೆ ರೀ.
ಎರಡು ದಿನಕ್ಕ.
ಒಂದು ದಿನಕ್ಕೆ ಒಂದೇ ತಿತ್ತಿದ್ದೇನೆ ರೀ.
ಹಾ, ಇದು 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 ಗೋಡಂಬಿ ಇದು ಪಾಯಸನ ಹಾಕ್ತಾರ, ಪಾಯಸನ ಹಾಕ್ತಾರ,
ಹ್ಞೂ ಸರ್, ಗೋಡಂಬಿ ಹ್ಞೂ ಹಾಕ್ತಾರೆ, ಒಂದೊಂದು ಒಂದೊಂದೇ ಹಾಕ್ತಾರೆ.
ಬಾದಾಮಿನ ಹಾಕ್ತಾರ. ಒಂದೊಂದು ಹಾಕಲ್ ಬಿಡು. ಇದು ಇದು ಗೋಡಂಬಿ, ಇದು ಬಾದಾಮಿ.
ಹಾಕ್ತಾರೆ ಹಾಕ್ತಾರೆ.
ಇದು ನಿಮ್ಮ ಅಣ್ಣ ದಪ್ಪಿದ್ದ ತೆಳಗಿದ್ನ?
ತಪ್ಪಿದ್ದನ್ರಿ, ತೆಳ ತೆಳಗಿದ್ದನ್ರಿ.
ಹಿಂಗ ಇದು ಈ ಬಾದಾಮಿ ಗತೆ ತೆಳಗಿದ್ದನ?
ಹಾಂ
ತೆಳಗಿದ್ದಂದ್ರ ಭಾಳ ಬೇಕು ನನಗೆ.
ಹ್ಞೂ ದಪ್ಪ ಇದ್ದನ್ರಿ.
ದಪ್ಪ ಇದ್ದದನ್ನು ಭಾಳ ಬೇಕು ನನಗೆ. ಒಟ್ಟು ಎಷ್ಟಿದ್ರು ಒಟ್ಟು ತಗೋತೀನ.
ಹ್ಞೂ ಹಾಂ
ಹಾಂ, ಇದು ಪ್ಯಾ ಇದು ಎರಡೇ ಪ್ಯಾಕ್ ಮಾಡ್ಬಿಡೋಣ. ಸುಮ್ಮನೆ ಕೃಷ್ಣ ಸಾಲಾಗ ಸುಮ್ಮನೆ ಅನ್ಕ ತಿನ್ನಾಕಿದು. ಹಾಂ, ಎರಡು ಪ್ಯಾಕ್ ಮಾಡು.
ಹಾಂ
ಏನಾರ ಮಾಡ್ರ ಮಾಡು.
ಏ ಸರ್, ಇದೆಲ್ಲ ಮುಟ್ಬೇಡ್ರಿ, ಇವೆಲ್ಲ ನನ್ನ ಸಾಮಾನು ಅದಾರಿ.
ಹಾಂ,
ನೀವೇನಿದ್ರು ಆ ಕಡೆ, ಇವೆಲ್ಲ ನನ್ನ ಅದಾರಿ.
ಇದೆಲ್ಲ ನೀನೇನಾ?
ಹಾ, ಎಲ್ಲ ನನ್ನ, ನೀವೆಲ್ಲ ಆ ಕಡೆ ತೋರಿಲ್ಲ.
ಇದು
ಸರ, ನೀವು ಏನ್ ಮಾಡ್ಲಾಕತ್ತೀರಿ? ನನ್ನ ಅಂಗಡಿ ನೀವು ಇನ್ವೆಸ್ಟಿಗೇಷನ್ ಮಾಡಂದ್ರ ಹರ್ ಹಂಚ್ಕೊಳಕತ್ತೀರ?
ಏಯ್, ಬಾಯಿ ಬಾಯಿ ಬಿಟ್ಟಿಡ್ಕೋ.
ಇವೆಲ್ಲ ಚೆಕ್ ಮಾಡ್ತೀವಿ, ಸುಮ್ ಕುಂದ್ರಿ.
ನಾ ತೆಗಿ ಅನ್ನೋ ತನಕ ಬಾಯಿ ಮೇಲೆ ಬೆಟ್ ತೆಗದಿ ಆ ಪಟ್ಟು ಮತ್ತೆ ಎಲ್ಲರೂ ಇಟ್ಬಿಡ್ತೀನ.
ಹ್ಮ್.
ಅದು ಸುಮಾರು ದಿನ
ಮೂಕನಾಗಬೇಕು.
ಮಾಡಿದ್ರಿ ಇವನು.
ಸರ್. ಇದು ಒಳ್ಳೆಣ್ಣೆ ಬುಟ್ಟಿ ಒಟ್ಟು ಬೇಕ್ರಿ ನನಗೆ
ಏ ಮಂಗೆ ಹಡ್ಸಿಕೆ ಚಂತನ ಬೆಳ್ತಾನ ಕೊಬ್ಬರಿ ಎಣ್ಣೆ ಒಳ್ಳೆ ಏನ್ ಮಾಡ ತಗೊಂಡು ಗೊತ್ತಾಯ್ತಳಪ್ಪ.
ಸರ.
ಹಂಗ ನಗಕ್ ಹೋಗ್ಬೇಡ. ಮಾತ್ ನಾ ಊರ್ಲಿ ಹಾಕೊಂಡ್ ಕಲಸ ಆಗಿ ನಿಂತೀನಿ. ತಗೋ. ಹೆಂಗ್ ಸತ್ತವ, ಹೆಂಗ್ ಮಾಡ್ರ ಆಯ್ತ ಒಂದು. ಆಯ್ ಕರೆ ಹೇಳು, ಇದ್ರ ಇದಕ್ಕೆ ಮುಟ್ಟೆ ಇಲ್ಲ ನಾನು, ತೆಳ ಬಿತ್ತದು. ಕರೆ ಏನ್ ರಿಮೋಟ್ ಮ್ಯಾಗ ಕಂಟ್ರೋಲ್ ಐತಲ್ಲ ಹೇಳು. ಏ ಆಯ್ತದ ಹೇಳಲ್ಲ, ಏನಂತ ಹೇಳ.
ಏನು ನಾ ಏನು ಮಾಡಿಲ್ಲ ಸರ್.
ಇದು ಹೆಂಗ್ ಬಿತ್ತು ಮತ್ತ?
ಸರ್ ಇದು ಜರ ಅಳಗಾಡ್ತದ್ರಿ, ನಾ ಇದು ದೂಕಿದೇನ್ರಿ ಬಿತ್ರಿ
ಏನಿಲ್ಲ, ನಾ ಇದು ನಮ್ಮ ಮನೆ ಪಾರ್ಸಲ್ ಮಾಡು, ಹಲ್ ತಿಕ್ಕಕ್ಕ ಹಲ್ ಸ್ವಚ್ಛ.
ಸರ್. ಇದನ್ನು ಕೊಟ್ಟು ಕಳಿಸ್ಲಿ?
ಹಾ
ಆಯ್ತು ಸರ್, ಕೊಟ್ಟು ಕಳಿಸ್ತೀನಿ. ಹಾಳಾಗಿ ಹೋಗ್ಲಿ, ಹಾಳಾಗಿ ಹೋಗ್ಲಿ.
ಏನಂದ?
ಹಾಂ ಸರ್, ಏನು ಸರ್ ಕೊಟ್ಟು ಕಳಿಸ್ತೀನಿ ರೀ.
ಹಾ ಪ್ಯಾಕ್ ಮಾಡು.
ಸರ್ ನಂಗೆ ಸ್ಪ್ರೇ ಬೇಕ್ರಿ ಸರ್.
ಏ ಆ ಸ್ಪ್ರೇ ಹೊಡ್ಕೊಂಡೆಪ್ಪ ಅಂದ್ರೆ ನಿನ್ನ ಜೀವನನೇ ಬರ್ಬಾದ್ ಹಾಕದ್ವಲೇ. ನಿಮ್ ತಮ್ಮ ಸತ್ಯ ಹೊಕ್ಕನ. ಎಲ್ಲಿ ತಗೊಳ್ತೀಯ ಸ್ಪ್ರೇ?
ಇಲ್ರಿ ಸರ್, ನಂಗೆ ಬೇಕ್ರಿ ಸರ್, ಹುಳ ಭಾಳ ಆಗ್ಯಾವ ನಿಮ್ಮ ಮನ್ಯಾಗ್ರಿ ಸರ್.
ಎಲ್ಲಿ? ಆಯ್ತು ಇಟ್ಕೋ ಹಿಂದ.
ಹಲೋ ಗುಡ್ಸ್ಗಡೆ ಏನ?
ಹಾ
ಇಲ್ಲಿ ಚಿಂಚುನಿ ಏನಾಗ ಬಂದ್ಬಿಡು, ಬಾ ಜಲ್ದಿ.
ಬಂದೆ.
ಒಂದ್ ಮಾಲ ತೊಗೊಂಡ್ ಹೋಗೋದೈತಿ,
ಹ್ಞೂ ಹ್ಞೂ ಸರ, ಏನು ಮಾಡತ್ತೀರಿ ನೀವು?
ಇದೆಲ್ಲ ಮಾಲೆಲ್ಲ ಶಿಫ್ಟ್ ಮಾಡತ್ತೀವಿ.
ಎದಕ್ಕೆ ರೀ?
ನಿಮ್ಮ ಅಣ್ಣ ಸತ್ತಲ್ಲ, ಇದೆಲ್ಲ ಮಾಲೆಲ್ಲ ನಮ್ದೇ.
ಮತ್ತು ಅದಕ್ಕೆ ನಾ ಏನು ಮಾಡಲಿ?
ಅದಕ್ಕೂ
ಅದು ಬಗೆಹರಿಯಂಗಿಲ್ಲ, ಏನಾರ ಮಾಡ್ಬೇಕಿಲ್ಲ ಅಂದ್ರೆ ನನ್ನ ತಲೆ ಬೋಳಿಸ್ತಾರ. ಇದು ಏನು ಹಾಕೋದ್ನ. ಹ್ಞೂ ಸರ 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 ಏನು ಮಾಡತ್ತೀರಿ ಸರ?
ಹಾ
ಹಿಂಗಾದ್ರೆ ನನ್ನ ಗತಿ ಏನು?
ನೋಡಪ್ಪ, ಇಲ್ಲಿ ಮಲ್ರಾಗೇನಿಲ್ಲ, ಅದಕ್ಕ ನಿಮ್ಮ ಸತ್ತು ಜಾಗನಾಗ ಒಂದ್ ಸಾಮಾನು ಉಳಿದಿಲ್ಲ ನಾವು, ಅದಕ್ಕೆ ಎಲ್ಲ ಗೋತ.
ಹ್ಞೂ
ಈ ಈ ಫ್ರಿಜ್ನಾಗ ಏನದಾವ?
ನಾನು ಐಸ್ ಕ್ರೀಮ್ ಅದ ರೀ, ಕೂಲ್ ಡ್ರಿಂಕ್ಸ್ ಅದ ರೀ.
ಐಸ್ ಕ್ರೀಮ್ ಅದ, ಕೂಲ್ ಡ್ರಿಂಕ್ಸ್ ಅದಲ್ಲ, ಈ ಫ್ರಿಜ್ ಸಮೇತ ನಮ್ಮ ಮನೆಗೆ ಕಳಿಸ್ಬಿಡು.
ಹಾಂ ಸರ ಸರ ಆಯುಷ್ ಮಾತಾಡ್ಬೇಡ
ಏ ಲಂಚಗೆ ತಗೊಳಂಗಿಲ್ಲ. ಏ ಅಯ್ಯಪ್ಪ, ಲಂಚ ಗಿಂಚ ತಗೊಳಲ್ಲ. ಲಂಚ ಏನಿರ್ತಾರ ನಾ ಹಿಂದಿನ ಕೈ ತಗೊಂಡ್ ಮುಂದಿನ ಕೈ ಇಟ್ಕೋತಿದ್ದೇನ. ಈಗ ಲಂಚಗೆ ತಗೊಂಡ್ಬಿಟ್ಟಿನ, ಅದಕ್ಕೆ ನಾ ಎಲ್ಲ ಹಿಂಗೆ ತೊಗ್ಗಿಸ ಇಟ್ಕೊಳ್ತೀನಿ.
ಸರ್ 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 ಸರ್
ಏ ಹಂಗಾರ ಒಳಗೆ ಕರಿಬೇಡ ಮರೆ, ತಪ್ಪಾಕದ.
ಯಾಲ್ ಸರ್
ಏ ಏ ನೀ ಇಲ್ಲಿ ಆಯಿಲ್ ಬಿಡು, ಅಲ್ಲಿ ಏನು ಚಲೋ ಚಲೋ ಅದಾವ, ಮನೆ ಕಳ್ಸ ಮನಿಗೆ.
ಸರ್ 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 ನಿಮ್ಗೆ ಸತ್ಯ ಹೇಳ್ತೀನಿ ಸರ್.
ಏನ್ ಸತ್ಯ ಹೇಳು?
ನಮ್ಮ ಅಣ್ಣಗೆ ನಾನೇ ಮರ್ಡರ್ ಮಾಡೀನಿ.
ಹ್ಮ್ ಹ್ಮ್
ನಮ್ಮ ಅಣ್ಣಗೆ ನಾನೇ ಮರ್ಡರ್ ಮಾಡೀನಿ.
ಆ ಮಗನೇ, ಇದು ಐತಲ್ಲ ಈ ಸತ್ಯ ಹೊರ ಬರ್ಲತ್ತಿನ ಈ ತರ ಪ್ಲಾನ್ ಹಾಕ್ಯಾವಿ. ಯಾಕೆ ಸಾವಡ್ದಿ ನಿಮ್ಮ ಅಣ್ಣಗ? ಯಾಕೆ ಹೊಡೆದ್ ನನಗೆ ಗೊತ್ತೇ? ಏ ಗಂಟ ಬಲೆ ಗಂಟ ಬಲೆ, ನಾವು ಭಾಳ ದಿನ ಆಯ್ತು ಬುಲೆಟ್ ಹೊರ ಬಿಟ್ಟಿಲ್ಲ.
ತೋರ್ ಸರ್.
ನಿಮ್ಮ ಮನೆನೇ ಯಾಕೆ ಕೊಲೆ ಮಾಡ್ದಿಲ್ಲ ನೀ?
ತಪ್ಪಾಗ್ಯದ್ರಿ ಸರ, ನಾ ಒಪ್ಕೋತೀನಿ.
ನಡಿ ಇಲ್ಲ ನಡಿ. ಹಾ ಮಗ ಒಯ್ದು ಸ್ವಂತ ಅಣ್ಣಗೆ ಕೊಲೆ ಮಾಡ್ತಾನತ್ತ. ಇದೈತ್ಲ ಸ್ಪ್ರೇ ಹೊಡೆದ ಕೇಸಿ ನೀನು ಹಳ್ಳಿ ಹೊಳ್ಳಿ ಹೇಳ್ಬಾರ್ದು, ಹಂಗ ಸುಟ್ಟು ಬಿಡ್ತೀನಿ ಅದನ್ನ.
ಹುಳ ಸರ್ ಅದು.
ನಡಿ. ಸ್ಲಿಪ್ಪರ್ಸ್ ಆಫೀಸರ್ಸ್ ಕಮ ಇಳಿಸ್ಕೊಂಡು.
ಏಸು
ಏನಾಯ್ತು ಸರ್?
ಇವನೇ ಕೊಲೆ ಮಾಡಿ ನಾವು ಒಪ್ಕೊಂಡ.
ಇವ ಅಯ್ಯಪ್ಪೋ
ಪಕ್ಕ ಪಕ್ಕ ಡೌಟ್ ಇತ್ತು ನನಗೆ. ಮಗ ಕೊಲೆ ಮಾಡಿ ನಮಗೆ ಕಳ್ಸ್ಯಾನ. ಹಾ ಯಾಕೆ ಸಾಯ ಹೊಡೆದಿ, ಹೆಂಗ್ ಸಾಯ ಹೊಡೆದಿ, ಏನಕ್ಕೆ ಸಾಯ ಹೊಡೆದಿ, ಏನ್ ರೀಸನ್ ಹೇಳ.
ಸರ ಸರ
ಹಾ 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 ಏನ ನೀ ಇಟ್ಕೋತ, ನಾ ಇಟ್ಕೋತೀನಿ ನೋಡೆ.
ಸರ ಇವ್ನು ಹಿಂಗ್ ಮಾಡ್ಬಿಡ್ರಿ, ಇವ್ನು ಇಪ್ಪತ್ತು ವರ್ಷ ಜೈಲಿಗೆ ಕಳ್ಸ್ಬಿಡ್ರಿ. ಈ ಅಂಗಡಿ ನಾ ಇಟ್ಕೊಂಡ್ಬಿಡ್ತೀನಿ. ಹ್ಞೂ ಏ ನಾ ಇಟ್ಕೋತೀನಿ ಅವರೇ.
ಸರ್ ಹಿಂಗ್ಯಾಕೆ ಅಂದಿನ ಆಗತ್ಲೆ ಕಚ್ಚಾಡತ್ರಿ ಸರ? ಕೇಸ್ ಬಗೆಹರಿಸ್ರಿ ಮೊದ್ಲು, ಯಾರೋ ಒಬ್ರು ತೊಳತ್ರಿ.
ಏ ಎಲ್ಲೋದು
ಇಲ್ಲದಲ್ಲ.
ಹ್ಯಾಂಗ್ ಕೊಲೆ ಮಾಡಿದಿ ಕೇಳಾಕತ್ತೆ ಬಂದು ಕೂತೈತೆ ಇಲ್ಲಿ. ಹ್ಯಾಂಗ್ ಕೊಲೆ ಮಾಡ್ದಿ? ಏನೋ ಕೊಲೆ ಮಾಡ್ದಿ?
ಸರ್, ಇವ ಅವ್ನು ಹಾಕ್ಬೇಕಲ್ಲ. ಸರಿ ಸರ್.
ಅವ್ನಿಗೆ ಯಾಕೋ ಅವ್ನ್ ಮರ್ಡರ್ ಮಾಡ್ತೇನೆ ನಾವು?
ಇಲ್ಲ ರೀ, ಜಕ್ಕೋ ಹೋಗ.
ಬರೇ ನಾವು ಇನ್ವೆಸ್ಟಿಗೇಷನ್ ಮಾಡೋದು, ಬರೀ ಕಂಡು ಹಿಡಿದ ಅಷ್ಟೇ.
ಸರ್ ಸರ ಸರ್ ನಾ ಹೇಳ್ತೇನೆ ರೀ, ಜೋಳದ ಕಾಡ್ಲಿ ಸರ, ಸೇಫ್ಟಿ ಜಾಗಕ್ಕೆ ಸುಯಿ ಟಪಕ್ ಸ್ವಿಚ್ ಆಫ್.
ಹಾ ಹಾ ಯಾರ್ ಕಿವಿ ಹೋಗಾಡಾಕತ್ತೀವಲೇ? ಹಾ ಐ ನಮ್ಮ ತಂಟೆ ಬಟ್ಟ ಬರಬೇಡ.
ನಿಮಗೂ ಓದ್ ನೋಡ್ಲ ಸರ್?
ಎಲ್ಲೋ ಕೇಳಿದೆ ಜೋಳದ ಕಾಳಲ್ಲಿ ಹೋಗಿದ್ರೆ ಸಾಯ್ತಾರತ್ತ. ಕೊರಗು ಸತ್ತ ಅದೇ ಅಂದೆ, ಒಂದು ಮೈ ಮೈ ಯಾವ್ದು ಗಾಯ ಇಲ್ಲ, ಫಿಂಗರ್ ಪ್ರಿಂಟ್ ಇಲ್ಲ, ಏನಿಲ್ಲ, ಒಮ್ಮೆ ಗಪ್ಪಗೇನ ಎದಕ್ ಸಾಯ್ ಹೊಡ್ದಿ?
ಹ್ಞೂ ಸರ್, ಹೊಸ ಬ್ರಷ್ ತಂದಿದ್ದೇನೆ ಸರ್ ಮೊನ್ನೆ.
ಹಾ
ನಾ ತಿಕ್ಕಬೇಕನ್ನೋಷ್ಟ್ರಕ್ಕೇನ ಅವ ತಿಕ್ಕಿ ಇಟ್ಟು ಬಿಟ್ಟಿದ್ದನ್ರಿ.
ಅದಕ್ಕ
ಅದಕ್ಕೆ ಸಿಟ್ಟಿಗೆ ಬಂದು ಸುಯಿ ಟಪಕ್ ಸ್ವಿಚ್ ಆಫ್.
ಇಲ್ಲಿ ಏನು ಮನುಷ್ಯ ಆಯ್ತು ಲೇ, ನಾವು ದೊಡ್ಡ ಕಿರಾಣಿ ಅಂಗಡಿಯಾಗ ಒಂದು ಬ್ರಷ್ ಸಿಗ್ತಿದ್ದಿಲ್ಲ ನಿನಗೆ? ಹಾ ಏನ್ ಬೇರೆ ಆಯ್ತು ಲೇ?
ಅದು ಬ್ಯಾರಿನ ಅದೇನ ಅದು ಮೊನ್ನೆ ನನ್ನ ಲವರ ಕಿಸ್ ಕೊಟ್ಟು ಕೊಟ್ಟಿದ್ಲ್ರಿ ಬ್ರಷ್ ಮಾಡಾಕ, ಇವ ತಿಕ್ಕಿ ಬಿಟ್ಟಿದನ್ರಿ.
ಪ್ರೀತಿ ಮಾಡೋರ್ಗೆಲ್ಲ ಯಾಕಿಂಗಾಗ.
ಸಮಾಧಾನ ಮಾಡ್ಕೋ. ಅಷ್ಟಕ್ಕೆಲ್ಲ ನೀನು ಕಾನೂನು ಕೈಗೆ ತಗೋಬಾರ್ದಪ್ಪ. ಏ ಸ್ವಂತ ಅನ್ನದನು, ಸ್ವಂತ ಅನ್ನವ ರಕ್ತ ಸಂಬಂಧ ಹೆಂಗ್ ನೀ ಈಗ ಎಲ್ಲ ಸಂಬಂಧಿಕರು ಬರ್ಲಾಗ್ಯಾರ, ಅದ್ರಾಗ ಸ್ವಂತ ಅಂತ ಮರೆಗೆ ಸ್ವಂತ ಅಂತ ಮಾಯವನ ಅನ್ನದ ಕೊಲೆ ಮಾಡ್ತಿ ಅಂದ್ರೆ ಎಂತ ದರ್ದ ದೂ ದೂಸು ಸಾಕಿ ಇರಬೇಕು ಬ್ರೇಕ್ ಸಂಬಂಧ. ಏನ್ ಹೊಸ ಬ್ರಷ್ ಒಯ್ದು ಕೊಟ್ಟಿ ಮತ್ತೊಂದು ಕಿಸ್ ಕೊಟ್ಟು ಕೊಡ್ತಿದ್ಲಲ್ಲ, ಮತ್ತೊಂದು ತಿಕ್ತಿದ್ಯಲ್ಲ, ಹೊಟ್ಟೆಗೆ ಜೀವ ಹೊಡೆದಿಲ್ಲ ಒಂದು. ಆಫೀಸರ್ಸ್ ಏನ್ ಮಾಡ್ರು ನನ್ನ ಕೇಸ?
ಸರ ಹೇಳ್ದಲ್ರಿ, ಅವ್ನ ಜೈಲಿಗೆ ಕಳಿಸ್ಬಿಡ್ರಿ, ಅಂಗಡಿ ಇಟ್ಕೋತೀನಿ.
ಮತ್ತೆ ನೀನ್ ಇಟ್ಕೋತೀನಿ ಅಂತಲ್ಲ, ನಾ ಇಟ್ಕೋತೀನಿ.
ಏ ನನಗೆ ಬೇಕು ಹೋಗಲ್ಲ.
ಏ ನಾ ಇಟ್ಕೋತೀನಿ, ಏ ನಾ
ಇನ್ನೇನ್ ನಿಮ್ ನೀವು ಹೊಡಿಲ ಹೊರಗೆ ಹೋಗ್ತೀರಿ ನೀವು? ಹಾ, ಇನ್ವೆಸ್ಟಿಗೇಷನ್ ಅದು ಇದು ಅಂತ ಹೇಳಿ ಇಬ್ರು ಅಂಗಡಿ ಹೊಂದ್ಕೊಳಕತ್ತೀರಿ ಉಸುರು. ನಡಿ ಹೊರಗೆ.
ಸಿ I ಡಿದೆವು,
ಏ ನಡಿವ ನಡಿ, ಏ ಇಡ್ತೀನಿ ನೋಡಿ ನೀ ಹೆಣಿಗೆ.
ಸಿ ಸಿ I ಡಿದೆವು,
ಏ ಬೆಲ್ಲ ಬೆಲ್ಲ ಇಡು.
ಸಿ I ಡಿದ.
ಏ, ಅಯ್ಯೋ, ಆ ಜ- ಏ, ಮಕ್ಕಳ ಇನ್ನೊಮ್ಮೆ ಏ ನಡಿ. ಇನ್ನೊಮ್ಮೆ ನಾನು ಅಂಗಡಿ ಕಡೆ ಬಂದ್ರೆ ನಿಮ್ಮನ್ನ ತಳಗ ಮ್ಯಾಗ. ಹಾ ಏಪು, ಇದು ಹೆಂಗೆ ಯೂಸ್ ಮಾಡೋದು ಮರ ಇದನ್ನ? ಅದ್ರೊಳಗೆ ಹೆಂಗಾರ ಯೂಸ್ ಮಾಡಿದ್ರೆ ಆಯ್ತು. ಹೆಂಗೆ ಯೂಸ್ ಮಾಡೋದು ಮರ ಇದನ್ನ? ಆ.
ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ.